ಮೋದಿ ಅವ್ರು ಬಂದ್ರಲ್ಲ, ಏನಾರ ಮುಸಲ್ಮಾನರಿಗೆ ತೊಂದರೆ ಕೊಟ್ಟಿದಾರ?
ಹ್ಮ್
ಏನ್ ಮಾಡಿದಾರ?
ಹ್ಮ್ ಹ್ಮ್
ಯಾರಿಗನ ಏನೋ ಮೋದಿ ಅವರು ಗನ್ ಎತ್ಕೊಂಡು ಶೂಟ್ ಮಾಡ್ಬಿಟ್ಟಿದಾರ? ಮೋದಿಜಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೀರಾ, ಮೋದಿಜಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೀರಾ, ಅದ್ ನಮ್ಮಿಷ್ಟ. ಈ ಸಿದ್ದರಾಮಯ್ಯ ಖಾನ್ ಎಲ್ಲ ಮಾಡೋದು ಎಲ್ಲ ನೋಡ್ಬಿಟ್ಟಿದೀವಿ ನಾವು. ಅಲ್ಪಸಂಖ್ಯಾತರು ಹೋಗ್ತಾ ಇರೋ ಕೀಳ್ಮಟ್ಟಕ್ಕೆ, ಮೇಲ್ಮಟ್ಟಕ್ಕೆ ಬರ್ತಾ ಇಲ್ಲ.
ಹ್ಮ್
ನಾವು ಮುಸಲ್ಮಾನ್ ಮುಸಲ್ಮಾನ್ ಕೊರೋನಾ ಟೈಮ್ ನಲ್ಲಿ ಯಾರು ಬಂದಿಲ್ಲ ಸ್ವಾಮಿ, ಯಾವ ಕಾಂಗ್ರೆಸ್ನವರು ಬಂದಿಲ್ಲ ಸ್ವಾಮಿ.
ಹ್ಮ್ ಓಕೆ ವೀಕ್ಷಕರೇ, ಈಗಾಗಲೇ ನಾನು ಬಂಗಾರಪೇಟೆಗೆ ಬಂದಿದ್ದೀನಿ. ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸೇರುವಂತಹ ಮತ್ತೊಂದು ವಿಧಾನಸಭಾ ಕ್ಷೇತ್ರ ಬಂಗಾರಪೇಟೆ. ಸೊ ಬನ್ನಿ ಮಾತಾಡಿಸ್ತಾ ಹೋಗೋಣ. ತುಂಬಾ ಜನ ಇದ್ದಂತೆ ಕಾಣಿಸ್ತಾ ಇದೆ. ಓಕೆ, ಯಾರು ಗೆಲ್ಬೋದು ಮೇಡಮ್? ನಿಮ್ ಜೆ ಡಿ ಎಸ್ ಯಾರು ಕ್ಯಾಂಡಿಡೇಟ್ ಗೊತ್ತಾ? ಓಕೆ, ಹಾ, ಯಾಕೆ ಗೆಲ್ಲಿಸ್ತೀರಿ ಮಲ್ಲೇಶ್ ಬಾಬು ಅವರನ್ನ?
ಒಳ್ಳೇದ್ ಮಾಡ್ತಾರೆ.
ಓಕೆ,
ನಮ್ಮ ಜನತೆಗೆ, ನಮ್ಮ ಗ್ರಾಮಸ್ಥರಿಗೆ ಎಲ್ಲಾರ್ಗು ಒಳ್ಳೇದ್ ಮಾಡ್ತಾರೆ ಅಂತ ನಾವ್ ಅದಕ್ಕೆ ಗೆಲ್ಸ್ತಾ ಇದೀವಿ. ಅವ್ರ ಸಾಲಿರೋದಕ್ಕೆ ಎಲ್ಲಾರ್ಗು ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ನಮ್ ದೇಶಕ್ಕೆ ಅವ್ರೊಬ್ರು ಗೆದ್ರೆ ನಮ್ಗೂ ಸಪೋರ್ಟ್ ಆಗುತ್ತೆ ಅಲ್ಲ, ಅದಕ್ಕೆ ನಾವ್ ಗೆಲ್ಲಿಸ್ತಾ ಇದೀವಿ.
ಎಂ ಎಲ್ ಎ ಎಲೆಕ್ಷನ್ ಅಲ್ಲೇ ಗೆಲ್ಲಕ್ಕಾಗಿಲ್ಲ ಅಂತಾರೆ.
ಆದ್ರೆ ಗೆಲ್ಲಕ್ಕಾಗ್ಲಿಲ್ಲ ಅಂದ್ರೆ, ಏನಕ್ಕೆ ಗೆಲ್ಲಕ್ಕಾಗ್ಲಿಲ್ಲ ಅಂದ್ರೆ ನಾವು ಸಪೋರ್ಟ್ ತುಂಬಾ ಮಾಡಿದೀವಿ, ಆದ್ರೆ ಜನರು ಮೋಸ ಮಾಡ್ಬಿಟ್ರು. ಜನರು ನಾವೇನು ಹೇಳಕ್ಕಾಗಲ್ಲ. ಆದ್ರೆ ಇವಾಗ ಎಲ್ಲಾರು ಸೇರಿ ಸಪೋರ್ಟ್ ಮಾಡ್ತಾ ಇದೀವಿ. ನಮ್ಮ ಅಣ್ಣ ಗೆಲ್ಲೇ ಗೆಲ್ತಾರೆ.
ಓಕೆ, ಹ್ಮ್
ಕಾಂಗ್ರೆಸ್ ಸರ್ಕಾರ ಬಂದು ಐವತ್ ವರ್ಷ ಆಯ್ತು.
ಹ್ಮ್ ಹ್ಮ್
ಮುಸಲ್ಮಾನರಿಗೆ ಏನ್ ಮಾಡಿದೆ, ಏನ್ ಕೊಡುಗೆ ಕೊಟ್ಟಿದೆ,
ಹ್ಮ್ ಕರೆಕ್ಟ್. ಹಾ, ಹೇಳಿ.
ಏನ್ ಕೊಟ್ಟಿದೆ ಹೇಳಿ?
ಹೌದು. ಹ್ಮ್ ಹ್ಮ್ ಹ್ಮ್
ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ಹೋಗ್ತಾ ಇರೋ ಕೀಳ್ಮಟ್ಟಕ್ಕೆ, ಮೇಲ್ಮಟ್ಟಕ್ಕೆ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಓಕೆ,
ಅದಕ್ಕೋಸ್ಕರ ಮೋದಿ ಅವ್ರಿಗೆ ನಾವು ಸಪೋರ್ಟ್ ಮಾಡಿದ್ರೆ ಬೇರೆಯವ್ರಿಗೆ ಏನ್ ಅಭ್ಯಂತರ?
ಹ್ಮ್ ಹ್ಮ್ ಕರೆಕ್ಟ್.
ಅದು ನಮ್ ನಮ್ಮ ಉದ್ದೇಶ. ಅದು ನಾವು ಮೋದಿ ಅವ್ರಿಗೆ ಸಪೋರ್ಟ್ ಮಾಡ್ತಿರೋ ಇಲ್ಲ ಮಲ್ಲೇಶ್ ಬಾಬು ಅವ್ರಿಗೆ ಸಪೋರ್ಟ್ ಮಾಡ್ತಿರೋ, ಸರಿನಾ?
ಹ್ಮ್ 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 ಕರೆಕ್ಟ್. ಹ್ಮ್ ಹ್ಮ್
ಯಾಕಂದ್ರೆ ನೋಡೋರು ಶ್ರೀಮಂತರು ಶ್ರೀಮಂತರೇ ಆಗ್ತಾ ಇದಾರೆ, ಬಡವರು ಬಂದು ಬಡವರೇ ಆಗ್ತಾ ಇರೋದು.
ಓಕೆ, ಹಾ ಹಾ ಹಾ
ಅವ್ರು ಮೋದಿ ಅವ್ರು ಬಂದ್ರೆ, ಮೋದಿ ಅವ್ರು ಬಂದ್ರಲ್ಲ, ಏನಾರ ಮುಸಲ್ಮಾನರಿಗೆ ತೊಂದರೆ ಕೊಟ್ಟಿದಾರ?
ಹ್ಮ್ ಕರೆಕ್ಟ್. This is a point.
ಹೇಳಿ ಸಮಯ, ಹೇಳಿ ಸಮಯ, ಹೇಳಿ.
ಹ್ಮ್ ಹಾ ಹಾ ಕರೆಕ್ಟ್. ಹೇಳಿ ಹೇಳಿ.
ಇಲ್ಲ ಇಲ್ಲ, ನಾನು ಹೇಳ್ತಾ ಇದ್ದೀನಿ, ಹೇಳಿ.
ಇಲ್ಲ, ಅವ್ರು ಮಾತಾಡ್ತಾರೆ, ಹೇಳಿ. ಕರೆಕ್ಟ್. ಹಾ
ಯಾಕಂದ್ರೆ ಹೇಳ್ತಾ ಇದ್ರ ಮಲ್ಲೇಶ್ ಬಾಬು ಅವ್ರ ಜೊತೆನಲ್ಲಿ ನಾವು ಹತ್ತು ವರ್ಷದಿಂದ ಇದ್ದೀವಿ ಸ್ವತಃ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ನಾವು ಮುಸಲ್ಮಾನ್ ಮುಸಲ್ಮಾನ್ ಕೊರೋನಾ ಟೈಮ್ ನಲ್ಲಿ ಯಾರು ಬಂದಿಲ್ಲ ಸ್ವಾಮಿ, ಯಾವ ಕಾಂಗ್ರೆಸ್ನವರು ಬಂದಿಲ್ಲ ಸ್ವಾಮಿ.
ಹ್ಮ್ ಹಾ ಓಕೆ.
ಇದೇ ಮಲ್ಲೇಶ್ ಬಾಬು ಅವ್ರು ಬಂದು ಆಂಬುಲೆನ್ಸ್ ಹಾಕಿ ನಾವು ಇಟ್ಟು ನಾವು ಓಡಿಸಿ ನಾವು ಪೇಷಂಟ್ಸ್ ಗೆ ಸೇವ್ ಮಾಡಿರೋದು ಸ್ವಾಮಿ.
ಹ್ಮ್ ಓಕೆ,
ಅವಾಗ ಎಲ್ಲಿ ಹೋಗಿದ್ರು ಸ್ವಾಮಿ ಕಾಂಗ್ರೆಸ್ನವರು?
ಕರೆಕ್ಟ್.
ಎಲ್ಲಿ ಹೋಗಿದ್ರು?
ಹಾ, ಹೌದು.
ಕೆ ಎಚ್ ಮುನಿಯಪ್ಪ ಏಳು ಬಾರಿ ಗೆದ್ದಿದ್ರು, ಸಂಸದರಾಗಿದ್ರು.
ಹ್ಮ್
ಏನ್ ಮಾಡಿದಾರೆ ಸ್ವಾಮಿ ಕೋಲಾರಿಗೆ ಕೊಡುಗೆ?
ಹಾ ಹಾ ಓಕೆ.
ಏನ್ ಮಾಡಿದಾರೆ ಹೇಳಿ ನೀವು?
ಹ್ಮ್ ಹ್ಮ್ ಹ್ಮ್
ಝೀರೋ. ಯಾಕಂದ್ರೆ ಏನನ ಒಂದ್ ಫ್ಯಾಕ್ಟ್ರಿ ತಗೊಂಡ್ ಬಂದಿದ್ರೆ ನಮ್ ಕೋಲಾರ ಜಿಲ್ಲೆ ಎಷ್ಟು ಅಭಿವೃದ್ಧಿ ಆಗ್ತಾ ಇದ್ದು.
ಹ್ಮ್ ಓಕೆ.
ಮೋದಿಜಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೀರಾ, ಮೋದಿಜಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೀರಾ, ಅದ್ ನಮ್ಮಿಷ್ಟ.
ಹ್ಮ್ ಹ್ಮ್
ನಮ್ ನಾವ್ ಯಾರಿಗೆ ನಮ್ ಇದು ನಾವ್ ಹೇಳಂಗಿಲ್ಲ.
ವೋಟ್.
ಯಾರಿಗೆ?
ಯಾಕೆ ಹೇಳಿ?
ಹೌದು. ಹ್ಮ್ ಹ್ಮ್
ಹತ್ತು ಲಕ್ಷ ಜನ ಬಂದು ಟ್ರಾವೆಲ್ ಮಾಡ್ತಾರೆ.
ಓಕೆ.
ಡೈಲಿ ಡೈಲಿ ಟ್ರೈನ್ ನಲ್ಲಿ ಬೆಳಗ್ಗೆ ಮೂರ್ ಗಂಟೆಯಿಂದ
ಹಾ ಹಾ ಓಕೆ. ಹ್ಮ್
ಒಂಬತ್ತು ಗಂಟೆವರೆಗೂ ಒಂದ್ ಲಕ್ಷ ಜನ ಬಂಗಾರಪೇಟೆ ಕೆ ಜಿ ಎಫ್ ಕೋಲಾರದಿಂದ ಬೆಂಗಳೂರಿಗೆ ಟ್ರಾವೆಲ್ ಮಾಡ್ತಾರೆ.
ಓಕೆ. ಹ್ಮ್ ಓಕೆ
ಅದಕ್ಕೆ ಯಾವ್ದಾನ ಒಂದು ಫ್ಯಾಕ್ಟ್ರಿ ತಗೊಂಡು ಬಂದು ಹಾಕಿದ್ರ?
ಓಕೆ.
ಸಿಗ್ಲಿಲ್ಲ ಅಂತ ಹೋಗ್ತಾರೆ
ಇಂಡಸ್ಟ್ರಿಯಲ್ ಏರಿಯಾ ಇದ ಐತಾ ಬಂಗಾರಪೇಟೆ ಕ್ಷೇತ್ರದಲ್ಲಿ?
ಹಾ ಹಾ ಓಕೆ.
ಏನ್ ಅಭಿವೃದ್ಧಿ ಆಗಿದೆ? ಬರೀ ರೋಡ್ ಹಾಕ್ಬಿಟ್ರೆ ಅಭಿವೃದ್ಧಿನಾ?
ಹ್ಮ್ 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 ಹಾ
ಹಾಸ್ಪಿಟಲ್ ಐತೆ, ಖಾಸಗಿ ಹಾಸ್ಪಿಟಲ್ ಬಂಗಾರಪೇಟೆನಲ್ಲಿ.
ಓಕೆ.
ಸರ್ಕಾರಿ ಆಸ್ಪತ್ರೆನಲ್ಲಿ ಏರ್ಗೆಗೆ ಲೇಡೀಸ್ಗೆ ಇದಕ್ ತಗೊಂಡು ಹೋದ್ರೆ ಕೋಲಾರ್ಗೆ ಕಳಿಸ್ತಾರೆ,
ಹ್ಮ್
ಎಮರ್ಜೆನ್ಸಿ.
ಎಮರ್ಜೆನ್ಸಿ ಇಲ್ಲಿ ಆಗೋದಿಲ್ಲ ಅಂತ.
ಹ್ಮ್
ಏನ್ ಸ್ವಾಮಿ ನಿಮ್ ವ್ಯವಸ್ಥೆ ಹೇಳಿ?
ಹ್ಮ್ ಹ್ಮ್ ಓಕೆ.
ನೀವೇ ಹೇಳ್ತಾ ಇದೀರಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಎಮ್ ಎಲ್ ಎನೇ ಇರೋದು, ನಮ್ಗೆ ಯಾರಿಗೆ ಭಯ ಇಲ್ಲ.
ಹ್ಮ್ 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 ಓಕೆ.
ಯಾಕಂದ್ರೆ ನಾವ್ ಎಲ್ಲ ನೋ ಟೆನ್ಷನ್.
ಹ್ಮ್
ನೀವು ಹೇಳ್ತೀರಲ್ಲ ಕಾಂಗ್ರೆಸ್ನವರು ಇದ್ ಕೊಟ್ಟಿದಾರ, ಅದ್ ಕೊಟ್ಟಿದಾರ, ಮೋದಿ ಅವ್ರು ಇದ್ ಮಾಡ್ ಏನ್ ಮಾಡಿದಾರ?
ಹ್ಮ್ ಹ್ಮ್
ಯಾರಿಗನ ಮೋದಿ ಅವರು ಗನ್ ಎತ್ಕೊಂಡು ಶೂಟ್ ಮಾಡ್ಬಿಟ್ಟಿದಾರ? ಬಂಗಾರಪೇಟೆನಲ್ಲಿ ಹಾಸ್ಪಿಟಲ್ ಆಗಿದೆ, ಬಂಗಾರಪೇಟೆನಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಆಗಿದೆ.
ಹ್ಮ್ ಓಕೆ.
ಆ ಹಾಸ್ಪಿಟಲ್ ನಲ್ಲಿ ನೂರ ಐವತ್ ಬೆಡ್ ಅಂತ ಹೇಳಿರೋದು, ಅಲ್ಲಿ ನೂರ ಐವತ್ ಬೆಡ್ ಇಲ್ಲ, ಡಾಕ್ಟರ್ಸ್ ಇಲ್ಲ.
ಹಾ ಹಾ ಹ್ಮ್ ಓಕೆ. ಹ್ಮ್ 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 ಓ ಗುಡ್.
ಈ ತರ ನಡೀತಾ ಇದೆ.
ಓಕೆ.
ಇವಾಗ ಇನ್ನೊಂದು, ಇವಾಗ ನಾವು ಕೊರೋನಾ ಬಂದಾಗ ನಮ್ಮ ಮಲ್ಲೇಶ್ ಅಣ್ಣ ಅವರು ಜೆ ಡಿ ಎಸ್ ಆಂಬುಲೆನ್ಸ್ ಅಂತ ಹಾಕಿದ್ರು ಹಾಕಿದ್ರು ನಾವೇ ಸರ್ವಿಸ್ ಮಾಡಿದ್ವಿ.
ಹೇಳಿ ಸರ್. ಹ್ಮ್ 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 ಓ
ಅದರಲ್ಲಿ ಹಿಂದೂಗಳು ಬರ್ತಾ ಇದ್ರು, ಮುಸ್ಲಿಮ್ಸ್ಗಳು ಬರ್ತಾ ಇದ್ರು, ಎಲ್ಲಾರು ಬರ್ತಾ ಇದ್ರು.
ಹ್ಮ್ ಹ್ಮ್
ಎಲ್ಲಾರ್ದಿಗೆ ಒಂದೇ ಸನ್ಮಾನಕ್ಕೆ ತಗೊಂಡು ಹೋಗ್ತಾ ಇದ್ವಿ ನಾವು, ಓಕೆನಾ?
ಓಕೆ. ಹ್ಮ್ ಹ್ಮ್
ಅದಾದ್ಮೇಲೆ ಟ್ಯಾಬ್ಲೆಟ್ಸ್ ಕಿಟ್ ಕೊಡ್ತಾ ಇದ್ರು.
ಓಕೆ.
ಅದು ಒಳ್ಳೆತನ. ನಾವು ಮಿಕ್ಕಿದೆಲ್ಲ ಒಳ್ಳೆ ಸರ್ವಿಸ್ ಮಾಡಿದ್ದಾರೆ, ಹಾಲು ಕೊಡ್ತಾ ಇದ್ರು, ಎಲ್ಲ ಮಾಡ್ತಾ ಇದ್ರು.
ಹೌದು.
ಈ ಸತಿ ಬರೀ ನಾವು ಎರಡ್ ಸಾವಿರ ಹೋಟೆಲ್ ಗೆದ್ದಿರೋದು, ಬೇರೆ ಜಾಸ್ತಿ ಏನಿಲ್ಲ.
ಹ್ಮ್ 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 ಹ್ಮ್
ಅದಕ್ಕಾಗಿ ನಾವು ಪಾರ್ಟಿ ಬಿಟ್ಟು ಹೋಗಿಲ್ಲ, ನಾವು ಎಲ್ಲ ಜೊತೆನಲ್ಲೇ ಇದೀವಿ.
ಓಕೆ.
ನಾವತ್ತು ಹೆಂಗಿರ್ತಾ ಇದ್ವೋ ಇವತ್ತು ಕೂಡ ಹಂಗೆ ನಾವು ಜೊತೆನಲ್ಲಿ ಇದ್ದೀವಿ.
ಹ್ಮ್
ನಮ್ಮ ಮಲ್ಲೇಶನ ಒಂದ್ಸರಿ ಗೆಲ್ಬೇಕು, ಅದು ನಮ್ಮ ಕಣ್ಣಿಂದ ನಾವು ನೋಡ್ಬೇಕು ಅಷ್ಟೇ ನಮ್ದು.
Okay, done.
ಅವರು ಹೇಳ್ತಾರಂದ್ರೆ ಅವರು ಪಾಲಿಟಿಕ್ಸ್ ಮಾಡ್ತಾ ಇದಾರೆ,
ಹ್ಮ್ ಕರೆಕ್ಟ್. ಹಾ
ಎಲೆಕ್ಷನ್ ಬಂದಾಗ ಮಾತ್ರನೇ ಇದೆಲ್ಲ,
ಅವರು ಅವ್ರು ಅವ್ರ ಇಷ್ಟ ಇದ್ರಲ್ಲೇ ನೋಡ್ತಾ ಇದಾರೆ. ನಮ್ ಲಾಭ ಆಗ್ಬೇಕು, ಬೇರೆಯವ್ರ ಲಾಭ ಆಗ್ಬಾರ್ದು.
ಕರೆಕ್ಟ್. ಹಾ ಓಕೆ.
ನಾವ್ ಏನ್ ಹೇಳ್ತೀರೋ ನಮ್ ಲಾಭನೇ ಆಗ್ಬೇಕು.
ಹಾ ಹಾ ಓಕೆ.
ನಾವ್ ಜನಕ್ಕೆ ಹೇಳ್ತೀವಿ, ಇವಾಗ ನಾನ್ ಹೇಳ್ತೀನಿ, ನಾನ್ ಹತ್ತು ಸಾವಿರ ರೂಪಾಯಿ ನಿಮ್ಗೆ ಕೊಡ್ತೀನಿ ಅಂತ, ನೀವು ಅದ್ ಹತ್ತು ಸಾವಿರ ರೂಪಾಯಿ ಆಸೆ ಬಿದ್ದು ನನ್ನ ಹತ್ರ ಬರೋದು, ಸರಿನಾ?
ಹ್ಮ್ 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 ಹ್ಮ್
ಅದೇ ಈ ಶಾಸಕರು ಈ ಸಿದ್ದರಾಮಯ್ಯ ಖಾನ್ ಎಲ್ಲ ಮಾಡೋದು ಎಲ್ಲ ನೋಡ್ಬಿಟ್ಟಿದೀವಿ ನಾವು, ಎಲ್ಲ ನೋಡ್ಬಿಟ್ಟಿದೀವಿ.
ಓಕೆ okay done. Thank you sir.
Election ಬಂದಾಗ ಮಾತ್ರ
ಸರ್.
Okay
ಮಾತಾಡ್ತಾರೆ.
ಆಮೇಲೆ ಆಮೇಲೆ ಅನ್ನಭಾಗ್ಯ ಕೊಡ್ತಾ ಇದಾರೆ ಸರ್ಕಾರ ಕಡೆಯಿಂದ, ಏನು ಇಲ್ಲ, ಬರೀ ಹಣ ಹಾಕ್ತಾ ಇದಾರೆ.
ಹೇಳಿ ಸರ್. ಹಾ ಹಾ
ಮೋದಿಜಿ ಅವರು ಐದ್ ಕೆಜಿ ಅಕ್ಕಿ ಏನ್ ಕೊಡ್ತಾ ಇದಾರೆ ಅದನ್ನ ಮಾತ್ರ ಸತತವಾಗಿ ಮನೆಗೆ ಹೋಗ್ತಾ ಇದೆ.
ಓಕೆ.
ಬೇರೆ ಏನ್ ಇವ್ರು ಸಹ ಹಣ ಹಾಕ್ತಾರೆ, ಆ ಹಣ ಬರೀ ನಮ್ಮ ಅಂತ ವಿರೋಧ ಪಕ್ಷ ನಾಯಕರು ತಗೊಂಡು ಕುಡ್ಕೊಂಡು ಅದನ್ನ ಹಾಳು ಮಾಡ್ತಾ ಇದಾರೆ. ಅದನ್ನ ಸರಿ ಇಲ್ಲ ಅದು.
ಹಾ
ಅದೇ ಅಕ್ಕಿ ಕೊಟ್ಟಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇತ್ತು.
ಓಕೆ ಓಕೆ ಡನ್. ಓಕೆ ನೋಡಿ ವೀಕ್ಷಕರೇ, ನೋಡಿ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಮುಸಲ್ಮಾನರು ಮುಸಲ್ಮಾನರು ಅಂತ ಹೇಳ್ತಾರೆ. ಈಗ ನಮ್ ಜೊತೆ ಮಾತಾಡ್ತಾ ಇದ್ದ ಒಬ್ಬ ಹುಡುಗ ಇದ್ನಲ್ಲ, ಆತ ಕೂಡ ಮುಸಲ್ಮಾನ. ಆತ ಹೇಳ್ತಾ ಇದ್ದ ಸಿದ್ದರಾಮುಲ್ಲಾ ಖಾನ್ ಅಂತ. ನಾನ್ ಹೇಳಿದ್ದಲ್ಲ, ಆ ಹುಡುಗ ಹೇಳಿದ್ದು. ಸೊ ನಮಗೆ ಬರೀ ಬಿಜೆಪಿಯ ಗುಮ್ಮ ತೋರಿಸಿ ಎದುರಿಸುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ಕೊಂಡು ಬರ್ತಾ ಇದೆ. ಈಗ ನಡೆಯಲ್ಲ ಕಾಂಗ್ರೆಸ್ನ ಆಟ. ಕೋಲಾರದಲ್ಲಿ ನಾವು ಮಲ್ಲೇಶ್ ಬಾಬು ಗೆಲ್ಲಿಸ್ತೀವಿ ಅನ್ನುವಂತಹ ವಿಚಾರವನ್ನ ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅದ್ ಏನೇ ಇದ್ದರೂ ಕೂಡ ಒನ್ಸ್ ಅಗೇನ್ I repeat, ಇಲ್ಲಿ ಗೆಲ್ಲೋದು ಜೆ ಡಿ ಎಸ್. ಹೇಗೆ ಅಂತಂದ್ರೆ, ಒಂದು ಸರ್ವೆ ಮಾಡಿದೆ ನನ್ನ ಟೀಮ್. ಆ ಸರ್ವೆನ ನಿಮ್ಮ ಮುಂದೆ ಇಡ್ತೀವಿ. ಸರ್ವೆನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೋಡಿ, ವಿಚಾರಗಳನ್ನ ತಿಳ್ಕೊಳ್ಳಿ. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್, ಸೈನಿಂಗ್ ಆಫ್ ಬಂಗಾರಪೇಟೆಯಿಂದ, ಕ್ಯಾಮ್ರಾ ಪರ್ಸನ್ ದಯಾನಂದ್ ಜೊತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅರವಿಂದ್ ಬೆಲ್ಲದ್, ವಿರೋಧ ಪಕ್ಷದ ಉಪನಾಯಕರು. ಮತ್ತೊಮ್ಮೆ ಮೋದಿ ಸರ್ಕಾರ, ಮೂರನೇ ಬಾರಿ ನಾನೂರು ಮೀರಿ ನಮ್ಮ ಸಂಕಲ್ಪ. ಕೃಷ್ಣ ನಾಯಕ್, ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಸಮೃದ್ಧ ಭಾರತಕ್ಕಾಗಿ ಮೋದಿ ಮತ್ತೊಮ್ಮೆ. ಬಿಎನ್ ರವಿಕುಮಾರ್, ಶಾಸಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ಅಭಿವೃದ್ಧಿ ಪಥದತ್ತ ನಮ್ಮ ಶಿಡ್ಲಘಟ್ಟ. ಪ್ರಮೋದ್ ಎಲ್ ಶ್ರೀನಿವಾಸ್, ಸಂಸ್ಥಾಪಕರು, ರಾಷ್ಟ್ರೀಯ ಯುವ ಪ್ರತಿಷ್ಠಾನ, ಬೆಂಗಳೂರು ಸಮಗ್ರ ಅಭಿವೃದ್ಧಿಯೆಡೆ ನಮ್ಮ ನಡೆ.